ನಡಿಗೆ ತೊಲಗಲಿ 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 ತೊಲಗಲಿ. ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ. ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆ ತನಿಗು ಮಿಗಿಲು ಶಾಸ್ತ್ರವಿಯುವುದೇನು? ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನದಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆ ದನಿಗು ಮಿಗಿಲು ಶಾಸ್ತ್ರವಿರುವುದೇನು? ಎಂದೋ ಮನು ಬರೆದಿಟ್ಟು ನಮಗೆ ಕಟ್ಟೇನು, ನಿನ್ನದಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು. ನೀರಡಸಿ ಬಂದ ಸೋದರಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆನಗೊರೆಯ ಬೇಕೇನು? ನೀರಡಸಿ ಬಂದ ಸೋದರಗೆ ನೀರನ್ನು ಕೊಡಲು ಮನುಧರ್ಮಶಾಸ್ತ್ರವೆನಗೊರೆಯ ಬೇಕೇನು? ನೊಂದವರ ಕಂಬನಿಯ ನರಸಿ ಸಂತೈಸುವಡೆ ಶಾಸ್ತ್ರ ಪ್ರಮಾಣ ಅದಕ್ಕಿರಲೇಬೇಕೇನು? ಶಾಸ್ತ್ರ ಪ್ರಮಾಣ ಅದಕ್ಕಿರಲೇಬೇಕೇನು? ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆ ದನಿಗೂ ಮಿಗಿಲು ಶಾಸ್ತ್ರವಿಯುವುದೇನು? ಎಂದೋ ಮನು ಬರೆದಿಟ್ಟು ದಿಂದ ಮಗೆ ಕಟ್ಟೇನು, ನಿನ್ನದಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು. ಇಂದಿನ ಋಷಿಗಳು ಮಾನವರೇ ನಮ್ಮಂತೆ, ಇಂದಿನ ಋಷಿಗಳು ಮಾನವರೇ ನಮ್ಮಂತೆ. ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ, ಅವರ ಶಾಸ್ತ್ರವು ಅವರ ಕಾಲಕ್ಕೆ ಮಾತ್ರ. ಕಾಲಕ್ಕೆ ತಕ್ಕಂತೆ ದೇಶಕ್ಕೆ ತಕ್ಕಂತೆ ನಮ್ಮ ಹೃದಯವೇ ನಮಗೆ ಶ್ರೀ ಧರ್ಮಸೂತ್ರ, ನಮ್ಮ ಹೃದಯವೇ ನಮಗೆ ಶ್ರೀ ಧರ್ಮಸೂತ್ರ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆ ದನಿಗು ಮಿಗಿಲು ಶಾಸ್ತ್ರವಿಯುವುದೇನು? ಎಂದೋ ಮನು ಬರೆದಿಟ್ಟು ದಿಂದಮಗೆ ಕಟ್ಟೇನು, ನಿನ್ನೆದೆಯ ದನಿಯ ಋಷಿ. ಮನು ನಿನಗೆ ನೀನು, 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 ಮನು ನಿನಗೆ ನೀನು. ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ. ತೊಲಗಲಿ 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 ತೊಲಗಲಿ. ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ.